ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಾಲೆಗಳಲ್ಲಿ ಶಾಲಾ ಸುರಕ್ಷತೆ ಮತ್ತು ಭದ್ರತೆ ಚಟುವಟಿಕೆಗಳನ್ನು ಅನುಷ್ಠಾನಗೊಳಿಸೋದ್ರ ಬಗ್ಗೆ ದಿನಾಂಕ 31/1/25ರಂದು ಮಾನ್ಯ ರಾಜ್ಯ ಯೋಜನಾ ನಿರ್ದೇಶಕರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅದೇನಿದೆ ಅಂತ ನೋಡ್ಕೊಂಡು ಬಂದ್ಬಿಡೋಣ. ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಮಕ್ಕಳು ಅನೇಕ ಅಪಾಯಗಳಿಗೆ ಬಲಿಯಾಗುವುದನ್ನು ಗುರುತಿಸಲಾಗಿದೆ. ನಗರ ಪ್ರದೇಶಗಳಲ್ಲಿ ರಚನಾತ್ಮಕ ಸುರಕ್ಷತೆ, ಆಹಾರ ಮತ್ತು ನೀರಿನ ಸುರಕ್ಷತೆ, ಸೈಬರ್ ಬಳಕೆ, ಭದ್ರತೆ ಹಾಗೂ ದುರ್ಬಳಕೆ, ಕಿರುಕುಳಗಳು ಪ್ರಮುಖ ಸವಾಲುಗಳು ಮತ್ತು ಅಪಾಯಗಳಾಗಿವೆ. ಇದು ಮೋಸ್ಟ್ ಕಾಮನ್ ಪ್ರಾಬ್ಲಮ್ ಆಗಿದೆ ಸ್ಟೂಡೆಂಟ್ಸ್ ಅಲ್ಲಿ. ಸೈಬರ್ ಬಳಕೆ ಮತ್ತು ದುರ್ಬಳಕೆ ಮಾತ್ರ ಕಿರುಕುಳ ಇದೆಯಲ್ಲ, ಇದು ತುಂಬಾನೇ ಶಾಲಾ ತರಗತಿಯ ಕೋಣೆ ಒಳಗಡೆ ತುಂಬಾನೇ ತೊಂದರೆ ಕೊಡ್ತಕ್ಕಂತಹ, ಏಕಾಗ್ರತೆ ಮನಸ್ಸಿನ ಮಕ್ಕಳ ಮನಸ್ಸಿನ ಏಕಾಗ್ರತೆಗೆ ತೊಂದರೆಯನ್ನು ಕೊಡ್ತಕ್ಕಂತಹ ಒಂದು ಪಿಡುಗಾಗಿ ಇದು ಪ್ರತಿದಿನ ಪರಿಣಮಿಸ್ತಾ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸ್ಕೋಬೇಕಾಗತ್ತೆ ಸ್ನೇಹಿತರೆ. ಸವಾಲುಗಳು ಮತ್ತು ಅಪಾಯಗಳಾಗಿದೆ. ಸೊ ಮಕ್ಕಳು ಮನೆಯಿಂದ ಶಾಲೆಗೆ ಪ್ರಯಾಣಿಸುವಾಗ ಮತ್ತು ಶಾಲೆಯಿಂದ ಮನೆಗೆ ಹಿಂತಿರುಗುವಾಗ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಲಿಕ್ಕೆ ಅದರ ಅರಿವಿನ ಅಗತ್ಯತೆ ಇರುತ್ತೆ ಅಂತ ಅನ್ನೋದನ್ನ ಸನ್ಮಾನ್ಯ ನಿರ್ದೇಶಕರು ತಿಳಿಸಿದ್ದಾರೆ. ಇಲ್ಲಿ ನಾವು ನೋಡಬಹುದು. ಆದ್ದರಿಂದ ಇಂತಹ ವಿಕೋಪಗಳಿಂದ ಮಕ್ಕಳನ್ನ ಸಂರಕ್ಷಿಸುವುದು ಮತ್ತು ಯಾವುದೇ ಅಪಾಯಗಳಿಗೆ ಒಳಗಾಗದಂತೆ ತಡೆಯುವ ಉದ್ದೇಶದಿಂದ ಶಾಲೆಗಳಲ್ಲಿ ಮಕ್ಕಳಿಗೆ ಶಿಕ್ಷಣ ಸೌಲಭ್ಯವನ್ನು ಒದಗಿಸುವುದು ಹಾಗೂ ಈ ಕುರಿತು ಜಾಗೃತಿಯನ್ನು ಮೂಡಿಸುವುದು ಕರ್ನಾಟಕ ಸರ್ಕಾರದ ಪ್ರಧಾನ ಕಾಳಜಿಗಳಲ್ಲಿ ಒಂದಾಗಿದೆ. ಇದು ಯಾಕೆ ಅಂತ ಹೇಳಿದ್ರೆ, ಮಕ್ಕಳು ಹೊರಗಡೆ ಬರ್ತಿದ್ದ ಹಾಗೇನೆ ಅವ್ರ ಬ್ಯಾಗಲ್ಲಿ ಏನೋ ಕೊಡುವಂಥದ್ದು, ಮಧ್ಯದಲ್ಲಿ ಯಾರೋ ಬಂದು ಅವನಿಗೆ ಏನೋ ದುಶ್ಚಟಗಳನ್ನು ಕಲಿಸ್ತಕ್ಕಂತಹದ್ದು ಪ್ರಕರಣಗಳು ನಮ್ಮ ಸುತ್ತಮುತ್ತ ಆಗ್ತಾ ಇರೋದನ್ನ ನಾವು ಗಮನಿಸಬೇಕಾಗತ್ತೆ, ಅದನ್ನ ನೋಡ್ಬೇಕಾಗತ್ತೆ. ಅಂತಹ ಪ್ರಕರಣಗಳು ಆಗೋದನ್ನ ತಡಿಬೇಕಾಗುತ್ತೆ ಅಂತ ಅನ್ನುವಂಥ ಅಂಶವನ್ನ ಇಲ್ಲಿ ನಾವು ನೋಡಬಹುದು. ಈ ಕುರಿತು ಸಾಮರ್ಥ್ಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕೂಡ ನಮ್ಮ ಇಲಾಖೆ ಪ್ರಾರಂಭ ಮಾಡಿದೆ. ಈ ನಿಟ್ಟಿನಲ್ಲಿ ಸಮಗ್ರ ಶಿಕ್ಷಣ ಕರ್ನಾಟಕ ಕಚೇರಿಯು ಯುನಿಸೆಫ್ ಸಹಯೋಗದೊಂದಿಗೆ ಶಾಲಾ ಸುರಕ್ಷತೆ ಮತ್ತು ಭದ್ರತೆ ಕುರಿತು ಮೊದಲ ಹಂತದ ಅರಿವು ಮೂಡಿಸುವ ಕಾರ್ಯಾಗಾರವನ್ನು ಬೆಂಗಳೂರಲ್ಲಿ 6/8/24ರಿಂದ 7/8/24ರವರೆಗೆ ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ 26/11/24ರಿಂದ 27/11/24ರವರೆಗೆ 2 ದಿನಗಳ ಕಾಲ ಪುನಶ್ಚೇತನ ತರಬೇತಿಯನ್ನು ಕೂಡ ನೀಡಿದ್ದಾರೆ. ಏನಕ್ಕೋಸ್ಕರ ಬೇಕು ಇದೆಲ್ಲ ಅಂತ ನಾವು ನೋಡೋದಾದ್ರೆ, ಪ್ರಮುಖ ಉದ್ದೇಶಗಳೇನು ಇದ್ರದ್ದು ಅಂತ ನಾವು ಹೇಳೋದಾದ್ರೆ, ಶಾಲಾ ಸುರಕ್ಷತೆ ಮತ್ತು ಮಕ್ಕಳ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳೋದು, ರೈಟ್? ಮನೆಯಿಂದ ಶಾಲೆ ಮತ್ತು ಶಾಲೆಯಿಂದ ಮನೆಗೆ ಹಿಂತಿರುಗುವಾಗ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳೋದು. ಆಮೇಲೆ ರಾಜ್ಯದ ಎಲ್ಲ ಜಿಲ್ಲೆ, ತಾಲೂಕು ಹಾಗೂ ಕ್ಲಸ್ಟರ್ ಶಾಲೆಗಳ ಸುರಕ್ಷತಾ ಕಾರ್ಯಕ್ರಮಗಳನ್ನ ಕಾರ್ಯಗತಗೊಳಿಸಲು ವಿವಿಧ ಇಲಾಖೆಗಳ, ಅಂದ್ರೆ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಅಗ್ನಿಶಾಮಕ ದಳ, ತುರ್ತು ಪರಿಸ್ಥಿತಿ ಸೇವೆಗಳು ಇತ್ಯಾದಿ ಎಲ್ಲ ಅವುಗಳ ಸಹಭಾಗಿತ್ವದಲ್ಲಿ ಎಲ್ಲ ಸಮಯದಲ್ಲೂ ಕೂಡ ಮಕ್ಕಳು ಸುರಕ್ಷಿತವಾಗಿದ್ದಾರೆ ಅನ್ನೋದನ್ನ ಖಚಿತಪಡಿಸಿಕೊಳ್ಬೇಕು ಅನ್ನೋದನ್ನ ಇಲ್ಲಿ ತಿಳಿಸಿದ್ದಾರೆ. ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ತರಬೇತುದಾರರ ಸಂಪನ್ಮೂಲ ತಂಡವನ್ನು ರಚಿಸಿಕೊಂಡು ಅವರ ಮೂಲಕ ಶಾಲಾ ಸುರಕ್ಷತಾ ಕಾರ್ಯಕ್ರಮವನ್ನ ನೋಡಲ್ ಅಧಿಕಾರಿಗಳು ಶಿಕ್ಷಕರಿಗೆ ತರಬೇತಿಯನ್ನ ನೀಡಬೇಕು ಅನ್ನುವಂಥದ್ದನ್ನ ಇಲ್ಲಿ ತಿಳಿಸಿರೋದನ್ನ ನಾವು ನೋಡಬಹುದು, ರೈಟ್? ವಾರ್ಷಿಕ ಸಾಮರ್ಥ್ಯ ನಿರ್ಮಾಣ ಕ್ಯಾಲೆಂಡರ್ ಮತ್ತು ವಿಶೇಷ ದಿನದ ವೀಕ್ಷಣೆಗಳು, ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಕೂಡ ಒಂದು ನಮಗೆ ಒಂದು ಮಂತ್ಲಿ ಒಂದು ಟೈಮ್ ಟೇಬಲ್ ಅನ್ನು ಕೂಡ ಕೊಟ್ಟಿರೋದನ್ನ ನಾವಿಲ್ಲಿ ನೋಡಬಹುದು. ಈಗ ಜೂನ್ ತಿಂಗಳಲ್ಲಿ ಏನು ಮಾಡಬಹುದು, ಜುಲೈನಲ್ಲಿ ಆಹಾರ ಮತ್ತು ಪೋಷಣೆ, ಪ್ರಥಮ ಚಿಕಿತ್ಸೆ, then ಬಾಲಕಾರ್ಮಿಕ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳು. ಆಗಸ್ಟ್ನಲ್ಲಿ ನಾನು ಸ್ವಲ್ಪ ಹೈಲೈಟ್ಸ್ ಹೇಳ್ತೀನಿ, ಯಾಕಂದ್ರೆ ಇದು ಮುಂದಿನ ವರ್ಷ ನಾವು ಏನು ಜೂನ್ ನಿಂದ ಪ್ರಾರಂಭ ಮಾಡ್ತೀವಿ ಅದೆಲ್ಲ ಕೆಲಸ ಮಾಡ್ಬೇಕಾಗಿರುವಂತದ್ದು. ಈಗ ನಾವು ನೋಡ್ಬೇಕಂದ್ರೆ ನಾವೀಗ ಜನವರಿ ಎಂಡ್ ಫೆಬ್ರವರಿನಲ್ಲಿ ಇದ್ದೀವಿ. ಫೆಬ್ರವರಿಯಲ್ಲಿ ಏನ್ ಮಾಡ್ಬೇಕಪ್ಪ? ಆರೋಗ್ಯದ ಅಪಾಯಗಳು, ಡೆಂಗ್ಯೂ ಜ್ವರ, ಮಲೇರಿಯಾ, ವೈರಲ್ ಜ್ವರ ಮತ್ತು ಇತರ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಜಾಗೃತಿಯನ್ನ ಉಂಟು ಮಾಡುವುದು, ರೈಟ್? ರಜಾ ದಿನಗಳ ಸಂದರ್ಭದಲ್ಲಿ ಯಾವುದೇ ಚಟುವಟಿಕೆಯನ್ನ ನೀವು ಪುನರಾವರ್ತನೆಯಾಗಿ ನೀಡಬಹುದು ಅನ್ನುವಂಥದ್ದನ್ನ ತಿಳಿಸಿದ್ದಾರೆ. ಒಂದು ಆನ್ಯುವಲ್ ಕ್ಯಾಲೆಂಡರ್ ಕೂಡ ಮಾನ್ಯ ನಿರ್ದೇಶಕರು ಕೊಟ್ಟಿರೋದನ್ನ ನಾವು ಇಲ್ಲಿ ನೋಡಬಹುದು. ಇಲ್ಲಿ ಮೇಲಿನ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕೆ ಕೆಳಗಿನ ವೆಬ್ಸೈಟ್ ಅನ್ನು ಕೂಡ ನಾವು ಬಳಸ್ಕೋಬಹುದಾಗಿದೆ. ಏನು? ರಾಷ್ಟ್ರೀಯ ಶಾಲಾ ಸುರಕ್ಷತೆ ನೀತಿ, ರೈಟ್? ಇದರಲ್ಲಿ ww.education.government.in ಈ ಒಂದು ವೆಬ್ಸೈಟ್ ಶಾಲೆಯ ಸುರಕ್ಷತೆ ಬಗ್ಗೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಆ ಆದೇಶದ ಪ್ರತಿಯನ್ನು ಕೂಡ ನಾವಿಲ್ಲಿ ತಗೊಂಡು ಇದೇನು ಅನ್ನೋದನ್ನ ನೋಡಬಹುದು. ಶಾಲೆಯ ಸುರಕ್ಷತೆ ಮತ್ತು ಭದ್ರತೆ ಬಗ್ಗೆ ಮಾರ್ಗಸೂಚಿಗಳು, ಗೈಡ್ಲೈನ್ಸ್ ಇದೆ ನೆಟ್ಟಲ್ಲಿ. ಶಾಲೆಯ ಸುರಕ್ಷತೆ ಬಗ್ಗೆ ಗೈಡ್ಲೈನ್ಸ್ ಇದೆ. ಸುರಕ್ಷತಾ ಕ್ರಮಗಳ ಬಗ್ಗೆ ಒಂದು ವೆಬ್ ಲಿಂಕ್ ಅನ್ನ ಕೊಟ್ಟಿದ್ದಾರೆ. ಸೊ ಇದನ್ನು ಉಪಯೋಗಿಸಿಕೊಂಡು ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಇದನ್ನು ಸ್ಟ್ರಾಂಗ್ ಆಗಿ ಅನುಷ್ಠಾನ ಮಾಡಬಹುದು ಅನ್ನೋದನ್ನು ಕೂಡ ಇಲ್ಲಿ ಸಪೋರ್ಟಿಂಗ್ ಆಗಿ ನಾವು ತಗೋಬಹುದು ಅನ್ನೋದನ್ನ ಇದರಲ್ಲಿ ನೋಡಬಹುದು, ರೈಟ್? ಸಮಿತಿಯನ್ನ ರಚನೆ ಮಾಡಬೇಕು. ಏನನ್ನು ಯಾರ್ಯಾರು ಇರ್ತಾರೆ ಸಮಿತಿಯಲ್ಲಿ ಅಂತ ನಾವು ನೋಡೋದಾದ್ರೆ, ಒಂದು ಸುರಕ್ಷತಾ ಸಮಿತಿ ಅಂತ ಬಂದ್ರೆ ಅದರಲ್ಲಿ ಅಧ್ಯಕ್ಷರು ಸಂಸ್ಥೆಯ ಮುಖ್ಯಸ್ಥರಾಗಿರ್ತಾರೆ, ಪ್ರಾಂಶುಪಾಲರು ಅಥವಾ ಮುಖ್ಯೋಪಾಧ್ಯಾಯರು, ರೈಟ್? ವಿದ್ಯಾರ್ಥಿ ಸುರಕ್ಷತಾ ಅಧಿಕಾರಿ, ಸ್ಟೂಡೆಂಟ್ ಸೇಫ್ಟಿ ಆಫೀಸರ್ SSO, ಅಥವಾ ಮಕ್ಕಳ ರಕ್ಷಣಾಧಿಕಾರಿ, ಚೈಲ್ಡ್ ಪ್ರೊಟೆಕ್ಟ್ ಆಫೀಸರ್ CPO, ಶಾಲೆಯ ಬೋಧಕ ಅಥವಾ ಬೋಧಕೇತರ ಸಿಬ್ಬಂದಿಯಿಂದ ನಾಮನಿರ್ದೇಶನ ಮಾಡಬಹುದಾದ ಒಬ್ಬ ಶಿಕ್ಷಕರಾಗಿರಬೇಕು. SSO ಮತ್ತು CPO ರವರು ಶಾಲೆಯ ಮುಖ್ಯ ಶಿಕ್ಷಕರಿಗೆ ಸಹಾಯ ಮಾಡ್ತಾರೆ. CPO ಒಬ್ಬ ಗುತ್ತಿಗೆ ಉದ್ಯೋಗಿ ಅಥವಾ ಅರೆಕಾಲಿಕ ಉದ್ಯೋಗಿ ಆಗಿರದೆ ಕಾಯಂ ಉದ್ಯೋಗಿ ಆಗಿದ್ರೆ ಒಳ್ಳೆಯದು, ರೈಟ್? 2021ರ ಶಾಲಾ ಸುರಕ್ಷತೆ ಮತ್ತು ಭದ್ರತಾ ಮಾರ್ಗಸೂಚಿಗಳ ಪ್ರಕಾರ ಮತ್ತು ಸಾಕ್ಷರತಾ ಇಲಾಖೆ, ಶಿಕ್ಷಣ ಸಚಿವಾಲಯ, ಭಾರತ ಸರ್ಕಾರ ಇವರ ನಿಯಮಗಳಲ್ಲಿ ಸೂಚಿಸಿರುವ ಪ್ರಕಾರ ಶಾಲೆಯಲ್ಲಿ ಕನಿಷ್ಠ 5 ವರ್ಷಗಳ ಸೇವೆ ಮತ್ತು ಮೇಲಾಗಿ ಮಕ್ಕಳ ಮನೋವಿಜ್ಞಾನದ ಹಿನ್ನೆಲೆ ಮತ್ತು ಸಮಾಲೋಚನೆ ಅಥವಾ ಮಕ್ಕಳೊಂದಿಗೆ ಕೆಲಸ ಮಾಡಿದ ಅನುಭವ ಮತ್ತು ಮಕ್ಕಳ ರಕ್ಷಣಾ ಕಾಳಜಿಗಳು ಮತ್ತು ಕಾರ್ಯವಿಧಾನಗಳೊಂದಿಗೆ ಪರಿಚಯವಿರುವ ಶಿಕ್ಷಕರನ್ನೇ ಚೈಲ್ಡ್ ಪ್ರೊಟೆಕ್ಟ್ ಆಫೀಸರ್ ಆಗಿ ನಾಮನಿರ್ದೇಶನ ಮಾಡಬೇಕು.
Most important. ಈಗ ನೀವು ಯಾರೋ ಒಬ್ಬರನ್ನ ಚೈಲ್ಡ್ ಪ್ರೊಟೆಕ್ಟ್ ಆಫೀಸರ್ ಆಗಿ ಮಾಡಿರ್ತೀರ, ಮಾಡಿದಾಗ ಅವ್ರಿಗೆ ಏನು ಬದ್ಧತೆ ಇಲ್ಲ, ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇಲ್ಲ, ಯಾರೋ ಕಾಂಟ್ರಾಕ್ಟ್ ಅಲ್ಲಿ ಕೆಲಸ ಮಾಡೋರು ಆದ್ರೆ ಅದಿನ್ನೂ ಬೇರೆ ತರ ತೊಂದರೆಗೆ ಸಿಗಾಕೊಳ್ಳುವಂತ ಒಂದು ಅವಕಾಶಗಳಿರುತ್ತೆ ಅನ್ನೋದನ್ನ ಮಾನ್ಯ ನಿರ್ದೇಶಕರು ಇಲ್ಲಿ ಹೇಳಿರೋದನ್ನ ನಾವು ಗಮನಿಸಬಹುದು, ರೈಟ್? ಅಧ್ಯಾಪಕ ಪ್ರತಿನಿಧಿಗಳು ಯಾರು? ಬೋಧಕ ಅಥವಾ ಬೋಧಕೇತರ ಸಿಬ್ಬಂದಿಯಿಂದ ಎರಡು ಅಥವಾ ಹೆಚ್ಚಿನ ಪ್ರತಿನಿಧಿಗಳು, ಅದರಲ್ಲಿ ಕನಿಷ್ಠ ಒಬ್ಬರು ಮಹಿಳೆಯರಾಗಿರಬೇಕು. Most important. ಪೋಷಕ ಪ್ರತಿನಿಧಿಗಳು ಇಬ್ಬರು ಪೋಷಕರಿರಬೇಕು. ಅದರಲ್ಲಿ ಒಬ್ಬ ಪೋಷಕರು ಶಾಲಾಭಿವೃದ್ಧಿ ಸಮಿತಿಯವರಿದ್ರೆ ಅಥವಾ ಪೋಷಕ ಶಿಕ್ಷಕ ಸಂಘದ PTA, parent teacher association ಸಂಘದವರಿದ್ರೆ ಇನ್ನೂ ಒಳ್ಳೇದು, ರೈಟ್? ವಿದ್ಯಾರ್ಥಿ ಪ್ರತಿನಿಧಿಗಳು ಯಾರ್ಯಾರು ಇರಬೇಕು? ಶಾಲೆಯ ಉನ್ನತ ತರಗತಿ ಇಬ್ಬರು ವಿದ್ಯಾರ್ಥಿಗಳು, ಒಬ್ಬ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಸಮಿತಿಯಲ್ಲಿ ಸದಸ್ಯರಾಗಿರಬೇಕು. ಹಳೆಯ ವಿದ್ಯಾರ್ಥಿಗಳು ಅಥವಾ ವಿದ್ಯಾರ್ಥಿ ಪ್ರತಿನಿಧಿಗಳು ಒಬ್ಬರು ಅಥವಾ ಇಬ್ಬರು ಸಕ್ರಿಯವಾಗಿ ಶಾಲೆಯೊಂದಿಗೆ ಕಾಂಟ್ಯಾಕ್ಟ್, ನಿಕಟವಾಗಿ ಶಾಲೆಯೊಂದಿಗೆ ಸಂಪರ್ಕವನ್ನ ಇರುವಂತಹ ವಿದ್ಯಾರ್ಥಿಗಳು. ಆಮೇಲೆ ಶಾಲಾ ಸುರಕ್ಷತೆ ಸಮಿತಿಯು ತ್ರೈಮಾಸಿಕ ಸಭೆಗಳನ್ನ, ನಡವಳಿಗಳನ್ನ ನಿರ್ವಹಿಸಬೇಕು ಮತ್ತು ದಾಖಲೆಗಳನ್ನ ಲಭ್ಯವಾಗುವಂತೆ ಕ್ರಮವಹಿಸಬೇಕು, right? SSC, School Safety Committee, right? ನೋಡ್ಬೋದು ನಾವು ಹೇಗೆ ಏನ್ ಕೆಲಸ ಮಾಡುತ್ತೆ ಇದು, ಏನೇನ್ ಕೆಲಸ ಮಾಡಬೇಕು, ಅದರ ಜವಾಬ್ದಾರಿಗಳು ಏನು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಈ ಒಂದು ಇದರಲ್ಲಿ ಕೊಟ್ಟಿದ್ದಾರೆ. ಒಂದು ಹೈಲೈಟ್ಸ್ ನೋಡ್ಕೊಂಡ್ ಬಂದ್ಬೇಡ. ಇಲ್ಲಿ ಏನಂದ್ರೆ, ಸುರಕ್ಷತಾ ಕ್ರಮಗಳ ಕುರಿತು ಪ್ರತಿಕ್ರಿಯೆ ದೂರುಗಳ ಪೆಟ್ಟಿಗೆಗಳನ್ನು ಪ್ರಮುಖ ಸ್ಥಳಗಳಲ್ಲಿ ಇಡಬೇಕು. ಒಂದು ದೂರು ಪೆಟ್ಟಿಗೆ ಅಂತ ವಿದ್ಯಾರ್ಥಿಗಳು ಯಾರ್ಯಾರು ಏನಾದ್ರು ಪ್ರಾಬ್ಲಮ್ ಆದ್ರೆ ಅದರಲ್ಲಿ ಇಡಬೇಕು. ಪ್ರತಿ 15 ದಿನಕ್ಕೆ ಒಮ್ಮೆ ಅದನ್ನ ತೆಗೆದು ನೋಡಿ ಸಲಹೆ ಪೆಟ್ಟಿಗೆಗಳನ್ನ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ಮಾಡ್ಬೇಕು. ಇದು ಆಕ್ಚುಲಿ ಬಹಳ ಕಡೆ ಇದೆ. ಇದು ಏನು ದೂರು ಪೆಟ್ಟಿಗೆ ಅಂತ ಇಟ್ರೆ ನೀವು ಅದರಲ್ಲಿ ಅವ್ರ ಹೆಸರು ಬರೆಯಂಗಿಲ್ಲ. ಹೆಸರು ಬರಿಲಾರ್ದಂಗೆ ಅವ್ರ ಸಮಸ್ಯೆನ ಬರೆದು ಹಾಕಿದ್ರೆ ಅಲ್ಲಿ ಏನಂದ್ರೆ ಪ್ರಾಬ್ಲಮ್ನ ಸಾಲ್ವ್ ಮಾಡಬಹುದು. It's a best idea, right? ಈ ಐಡಿಯಾನ ನೀವು ಫಾಲೋ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಮತ್ತು ಎಸ್ಪೆಷಲಿ ವಿದ್ಯಾರ್ಥಿನಿಯರಿಗೆ ಬಹಳ ಅತ್ಯಂತ ಉತ್ತಮವಾದಂತ ಒಂದು ಶಾಲಾ ವಾತಾವರಣವನ್ನ ನಾವು ನಿರ್ಮಾಣ ಮಾಡೋಕ್ಕೆ ಇದು ಅನುಕೂಲ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಶಾಲಾ ಸುರಕ್ಷತಾ ಸಮಿತಿ ಸದಸ್ಯರು ಪ್ರತಿ ತ್ರೈಮಾಸಿಕ ಒಮ್ಮೆ ಇಡೀ ಶಾಲಾ ಆವರಣದ ಸುರಕ್ಷತೆಯನ್ನ ವೀಕ್ಷಣೆ ಮಾಡಬೇಕು, ರೈಟ್? ಅದನ್ನು ಮತ್ತೆ ಖಾತ್ರಿ ಕೂಡ ಮಾಡ್ಕೋಬೇಕು. ವಾರ್ಷಿಕ ಕ್ಯಾಲೆಂಡರ್ ಮತ್ತು ವಿಶೇಷ ದಿನದ ವೀಕ್ಷಣೆಗಳನ್ನ ಕಾರ್ಯಕ್ರಮದ ಪ್ರಗತಿಯ ಮೇಲ್ವಿಚಾರಣೆ ಮಾಡಬೇಕು. ಇದಾದ್ಮೇಲೆ ಅಪಾಯಕಾರಿ ಮತ್ತು ವಿಪತ್ತು ಸಂದರ್ಭಗಳ ವಿಶ್ಲೇಷಣೆಯನ್ನ ಶಾಲೆ ಪ್ರಾರಂಭವಾದ ಒಂದು ತಿಂಗಳೊಳಗಾಗಿ ಸಂಭಾವ್ಯ ಅಪಾಯಗಳನ್ನು ವಿಶ್ಲೇಷಿಸುವ ಮೂಲಕ ಜನರು, ಆಸ್ತಿ, ಸೇವೆಗಳು, ಜೀವನೋಪಾಯಗಳು ಮತ್ತು ಅವರು ಅವಲಂಬಿಸಿರುವ ಪರಿಸರಕ್ಕೆ ಹಾನಿಯುಂಟು ಮಾಡುವ ಪರಿಸ್ಥಿತಿಗಳನ್ನು ಮೌಲ್ಯಮಾಪನ ಮಾಡುವ ಮೂಲಕ ವಿಪತ್ತಿನ ಅಪಾಯದ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ನಿರ್ಧರಿಸಲು ಪ್ರತಿ ಶಾಲೆಯು ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ವಿಧಾನವನ್ನ ಅನುಸರಿಸಬೇಕು. ಸ್ಥಳೀಯ ಆಡಳಿತಗಳು ಮತ್ತು ಇತರ ಇಲಾಖೆಗಳು, PTA, SSC ಮತ್ತು ಸಮುದಾಯದ ಪರಸ್ಪರ ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಬೇಕು. ಪ್ರತಿ ಶಾಲೆಯು ಶಿಕ್ಷಕರಿಗೆ, ಬೋಧಕರಿಗೆ, ಸಿಬ್ಬಂದಿಗಳಿಗೆ, PTA, SSC, ವಿದ್ಯಾರ್ಥಿಗಳಿಗೆ ವಿಪತ್ತು ನಿರ್ವಹಣೆಯ ಕುರಿತು ಸಾಮರ್ಥ್ಯಾಧಾರಿತ ತರಬೇತಿಯನ್ನ ನೀಡಬೇಕು, ರೈಟ್? ಇದನ್ನ ಮಾಡಿಬಿಟ್ಟು ಏನಂದ್ರೆ ಇಮೇಲ್ ID nasin.gmail.ಗೆ ಇದನ್ನು ಕಡ್ಡಾಯವಾಗಿ ಕಳಿಸಿ ಅನುಷ್ಠಾನ ಮಾಡಬೇಕು ಅನ್ನೋದನ್ನು ಮಾನ್ಯ ರಾಜ್ಯ ಯೋಜನಾ ನಿರ್ದೇಶಕರು ಕಳಿಸ್ಕೊಟ್ಟಿದ್ದಾರೆ. ಇದನ್ನ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಇದನ್ನ ಕಡ್ಡಾಯವಾಗಿ ಈ ಶಾಲೆಯ ಮಕ್ಕಳ ಸುರಕ್ಷತೆಗಳ ಬಗ್ಗೆ ಅಗತ್ಯವಾದ ಕ್ರಮಗಳನ್ನ ವಹಿಸಿಕೊಂಡು ಇದನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ತೇನೆ. Thank you.